Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಆಂಜನೇಯನ ಜೀವನ ಚರಿತ್ರೆ ಬಗ್ಗೆ ಕೆಲವೊಂದು ವಿಚಾರಗಳನ್ನ, ಮಾಹಿತಿಯನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ರಾಮಾಯಣವನ್ನು ಮೊದಲು ಬರೆದವರು ಯಾರಿಗೆ ಗೊತ್ತಾ? ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ವಾಲ್ಮೀಕಿಯವರು, ವಾಲ್ಮೀಕಿ ಮಹರ್ಷಿಯವರು ರಾಮಾಯಣವನ್ನು ಬರೆದವರು ಅಂತ. ಇದಕ್ಕೂ ಮೊದಲು ಶ್ರೀ ಹನುಮಂತನು ಮೊದಲು ರಾಮಾಯಣವನ್ನು ಬರೆದರು. ಈ ಒಂದು ಮಾಹಿತಿ ಕೆಲವರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಗೊತ್ತಿಲ್ಲದ ಸಂಗತಿ. ಈ ಒಂದು ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೈ ಶ್ರೀರಾಮ್. ಹನುಮಂತನನ್ನು ಕೇಸರಿ ನಂದನ, ಆಂಜನೇಯ, ವಾಯುಪುತ್ರ ಹೀಗೆ ನಾನಾ ಹೆಸರುಗಳಿಂದ ಕರೆಯುತ್ತಾರೆ. ಶ್ರೀ ಹನುಮಂತನು ಶ್ರೀರಾಮನ ಪರಮಭಕ್ತ. ಈ ಹನುಮಂತ ಏನಕ್ಕೆ ಹನುಮಂತ ಹೆಸರು ಬಂತು ಗೊತ್ತಾ? ಸಂಸ್ಕೃತದಲ್ಲಿ ಹನುಮಾನ್ ಎಂದರೆ ವಿರೂಪಗೊಂಡಂತಹ ದವಡೆ ಅಂತ ಅರ್ಥ. ಏನಿದು ವಿರೂಪಗೊಂಡ ದವಡೆ? ಹನು ಎಂದರೆ ದವಡೆ, ಮಾನ್ ಎಂದರೆ ವಿರೂಪಗೊಂಡಿದೆ ಅಂತ ಹೇಳ್ತಾರೆ. ಒಮ್ಮೆ ಸೂರ್ಯ ಮತ್ತು ಇಂದ್ರನೊಂದಿಗೆ ಕಾದಾಟ ನಡೆಸಿರುವುದರಿಂದ ಹನುಮಂತನಿಗೆ ಈ ಹೆಸರು ಬರಲು ಕಾರಣವಾಯಿತು. ಒಮ್ಮೆ ಹನುಮಂತನು ಸೂರ್ಯನನ್ನು ಹಣ್ಣೆಂದು ತಪ್ಪಾಗಿ ತಿಳಿದುಕೊಂಡು ಅದನ್ನು ತಿನ್ನಲು ಮುಂದಾಗ್ತಾನೆ. ಸೂರ್ಯನನ್ನು ಹನುಮಂತನಿಂದ ರಕ್ಷಿಸಬೇಕೆಂದು ಇಂದ್ರದೇವ ಏನು ಮಾಡ್ತಾನೆ, ತನ್ನ ಆಯುಧದಿಂದ ಹನುಮಂತನ ಮೇಲೆ ಹಲ್ಲೆಯನ್ನು ನಡೆಸ್ತಾನೆ. ಇಂದ್ರನ ವಜ್ರಾಯುಧದ ಹೊಡೆತ ಹನುಮಂತನ ದವಡೆಗೆ ಬಿದ್ದು ಆತನ ದವಡೆಯು ವಿರೂಪಗೊಳ್ಳುತ್ತದೆ. ಸೊ ಅಂದಿನಿಂದ ಆಂಜನೇಯನನ್ನು ಹನುಮಂತ ಅಂತ ಕರೀತಾರೆ. ಅಂಜನಾ ಮತ್ತು ಕೇಸರಿಯ ಮಗನಾದ ಹನುಮಂತನನ್ನು ವಾನರದೇವರು, ಬಜರಂಗಬಲಿ ಮತ್ತು ವಾಯುದೇವ ಅಂತ ಕರೀತಾರೆ. ಭಗವಾನ್ ರಾಮ ಮತ್ತು ಸೀತೆಯ ಮೇಲಿನ ಅಚಲ ಭಕ್ತಿಗೆ ಹೆಸರುವಾಸಿಯಾದಂತಹ ಹನುಮಂತನನ್ನು ಆಂಜನೇಯ ಅಂತಲೂ ಕರೀತಾರೆ. ಶ್ರೀರಾಮನ ಪರಮಭಕ್ತ ಹನುಮಂತ. ಪುರಾಣಗಳ ಪ್ರಕಾರ ಹನುಮಂತನು ತನ್ನ ಉಗುರುಗಳಿಂದ ರಾಮಾಯಣವನ್ನು ಬರೆದವರು ಅಂತ ನಂಬಲಾಗಿದೆ ಮತ್ತು ಅದನ್ನು ಹನುಮಾನ್ ರಾಮಾಯಣ ಅಂತಲೂ ಕರೀತಾರೆ. ಈ ಒಂದು ಸಮಯದಲ್ಲಿ ಋಷಿ ವಾಲ್ಮೀಕಿ ಅವರು ಅದರ ಬಗ್ಗೆ ತಿಳಿಯಲು ಹನುಮಾನ್ಜಿ ಅವರ ಗುಹೆಯನ್ನು ಪ್ರವೇಶಿಸಿದಾಗ ಮತ್ತು ಎಲ್ಲೆಡೆ ಹನುಮಾನ್ಜಿ ಅವರ ಬರಹಗಳನ್ನು ನೋಡಿದಾಗ ಅವರು ಆಶ್ಚರ್ಯಚಕಿತರಾಗ್ತಾರೆ ಮತ್ತು ಅದನ್ನು ಸ್ಪರ್ಶಿಸ್ತಾರೆ. ಒಂದು ಸಂದರ್ಭದಲ್ಲಿ ಅವರಿಗೆ ಸಂತೋಷ ಮತ್ತು ದುಃಖದ ಎರಡು ಮಿಶ್ರಣವನ್ನು ಅನುಭವಿಸ್ತಾರೆ. ವಾಲ್ಮೀಕಿಯು ಮಹಾನ್ ಶ್ರೀರಾಮನ ಅನುಭವಗಳ ಬಗ್ಗೆ ಓದಲು ಸಂತೋಷವನ್ನು ಪಟ್ಟರೆ ಅದರ ಜೊತೆಗೆ ದುಃಖನೂ ಆಗುತ್ತೆ. ಯಾಕೆ ಈ ಒಂದು ಸಂದರ್ಭದಲ್ಲಿ ದುಃಖ ಆಗುತ್ತೆ ಅಂತಂದರೆ, ನನಗಿಂತ ಶ್ರೀ ಹನುಮಂತನು ರಾಮಾಯಣವನ್ನು ಚೆನ್ನಾಗಿ ಬರೆದಿದ್ದಾರೆ ಅಂತ ಹೇಳ್ತಾರೆ. ಹನುಮಂತನ ರಾಮಾಯಣ ಎಂದೆಂದಿಗೂ ಶ್ರೇಷ್ಠ ಮತ್ತು ಅವನು ಎಲ್ಲವನ್ನೂ ಗಮನಿಸ್ತಾನೆ ಅಂತ ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಹನುಮಂತ ಏನು ಮಾಡ್ತಾರೆ ಅಂತಂದರೆ, ಅವರು ಬರೆದಿರುವಂತಹ ಎಲ್ಲ ಬರಹಗಳನ್ನು, ಎಲ್ಲ ಬರಹಗಳ ಚಪ್ಪಡಿಗಳನ್ನು ಒಂದು ಭುಜದ ಮೇಲೆ ಹೊತ್ತುಕೊಳ್ತಾರೆ ಮತ್ತು ಇನ್ನೊಂದು ಭುಜದ ಮೇಲೆ ಋಷಿ ವಾಲ್ಮೀಕಿಯವರನ್ನು ಕೂಡಿಸ್ಕೊಂಡು ಸಾಗರದ ಮಧ್ಯಭಾಗಕ್ಕೆ ಹಾರಿ ಹೋಗ್ತಾರೆ. ಸಾಗರದ ಮಧ್ಯಭಾಗಕ್ಕೆ ಬರ್ತಾರೆ ಹನುಮಂತ ಮತ್ತು ವಾಲ್ಮೀಕಿ ಮಹರ್ಷಿಯವರು.
ಹನುಮಂತನು ತಾವು ಬರೆದಿರುವಂತಹ ರಾಮಾಯಣವನ್ನು ಸಾಗರಕ್ಕೆ ಅರ್ಪಿಸ್ತಾರೆ. ಇದನ್ನು ಕಂಡಂತಹ ಋಷಿ ವಾಲ್ಮೀಕಿಯವರು ತುಂಬ ಭಾವುಕರಾಗ್ತಾರೆ. ಭಾವುಕರಾಗಿ ನಾನು ತುಳಸಿದಾಸಜಿ ಆಗಿ ಪುನರ್ಜನ್ಮ ಮಾಡುತ್ತೇನೆ ಮತ್ತು ಪ್ರಪಂಚದಾದ್ಯಂತ ನಿಮ್ಮ ಕೀರ್ತಿಯನ್ನು ಹಾಡುತ್ತೇನೆ ಎಂದು ಭೀಮನಾಥನಿ ಘೋಷಿಸ್ತಾರೆ. ನಿಮಗೆಲ್ಲ ಕ್ಯೂರಿಯಾಸಿಟಿ ಇದೆ ವೀಕ್ಷಕರೇ, ಹನುಮಂತನೇ ತಾವು ಬರೆದಿರುವಂಥ ಸ್ವತಃ ರಾಮಾಯಣವನ್ನು ಸಾಗರದ ಮಧ್ಯಕ್ಕೆ ಹಾಕ್ತಾರೆ. ಇದನ್ನು ಹೇಗೆ ಪತ್ತೆ ಹಚ್ಚುತ್ತಾರೆ, ಯಾರು ಇದನ್ನು ಕಂಡುಹಿಡಿತಾರೆ ಅಂತ ಅಲ್ವಾ? ಈ ಎರಡು ವರ್ಷಗಳೇ ಬೇಕಾಗುತ್ತೆ. ಎರಡು ವರ್ಷಗಳ ನಂತರ ಮಹಾಕವಿ ಕಾಳಿದಾಸರು ಸಮುದ್ರ ತೀರದಲ್ಲಿ ಹನುಮಾನ್ ರಾಮಾಯಣ ಚಪ್ಪಡಿಯನ್ನು ಕಂಡುಹಿಡಿತಾರೆ. ಇದನ್ನು ಕಂಡುಹಿಡಿತಾರೆ. ಕಂಡುಹಿಡಿದ ನಂತರ ಹೇಳ್ತಾರೆ, ರಾಮಾಯಣವನ್ನು ಮೊದಲು ಬರೆದವರು ಹನುಮಂತ ಅಂತ. ಮಹರ್ಷಿ ವಾಲ್ಮೀಕಿಗಿಂತ ಮೊದಲು ಬರೆದಂತಹ ರಾಮಾಯಣ ಹನುಮನ್ ರಾಮಾಯಣ ಅಂತ ಘೋಷಿಸ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಹನುಮಂತನ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಅಥವಾ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತಷ್ಟು ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.